ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎನ್ಆರ್ಎಲ್ಎಂ ರಾಯಭಾಗ ತಾಲೂಕಿನ ಸ್ವಸಹಾಯ ಸಂಘಗಳಿಗೆ ಶಾಸಕರಿಂದ ಸಾಲದ ಚೆಕ್ಕುಗಳ ವಿತರಣೆಯನ್ನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣನವರ ಅವರು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ರಾಯಭಾಗ್ ಅವರು, ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಉದ್ಯಮಶೀಲತೆಯ ಚಟುವಟಿಕೆಗಳನ್ನು ಉತ್ತೇಜಿಸಲು ಗ್ರಾಮೀಣ ಮಹಿಳೆಯರಿಗಾಗಿ ರೂಪಿಸಿದ ಯೋಜನೆ ಇದಾಗಿದೆ ಅಂತ ತಿಳಿಸಿದರು. ಇನ್ನು ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ಅನ್ನು ವಿತರಣೆ ಮಾಡಿ ಮಾತನಾಡಿದ ಶಾಸಕ ಮಹೇಂದ್ರ ತಮ್ಮಣ್ಣವರ ಅವರು, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂಸ್ಥೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸಂಯೋಗದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಇದ್ದು, ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಘಗಳಿಗೆ ಶಾಸಕರು ಸಾಲದ ಚೆಕ್ ಅನ್ನು ವಿತರಿಸಿ ಮುಂದಿನ ದಿನಗಳಲ್ಲಿ ಸ್ವಸಹಾಯ ಸಂಘಗಳು ಮತ್ತಷ್ಟು ಹೆಚ್ಚಿನ ಉಳಿತಾಯವನ್ನ ಮಾಡಿ ಕುಟುಂಬ ನಿರ್ವಹಣೆಯ ಜೊತೆಗೆ ಇನ್ನುಳಿದ ಮಹಿಳೆಯರಿಗೆ ಪ್ರೇರಣೆಯಾಗಬೇಕು ಅಂತ ಶಾಸಕರು ತಿಳಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕುಡಚಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಒಟ್ಟು ಅರವತ್ತೊಂಬತ್ತು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸುರೇಶ್ ಕುದ್ದುಸರ್ ಹಾಗೂ ಮುಖಂಡರಾದ ಶ್ರೀ ಪ್ರದೀಪ್ ಹಲಗುಣಿ, ಇನ್ನಿತರ ಮುಖಂಡರು ಹಾಗೂ ತಾಲೂಕು ಪಂಚಾಯತ್ ಎನ್ಆರ್ಎಲ್ಎಂ ಸಿಬ್ಬಂದಿಗಳಾದ ಶಂಕರ್ ಕುಮಾರ್ ಟಿಪಿಎಂ, ಸಂಜು ಹುದ್ದಾರ್ ಬಿಎಂ, ಪ್ರತಿಭಾ ಸಾಂಬ್ರೇಕರ ಬಿಎಂ, ಕುಮಾರಿ ಲಕ್ಷ್ಮಿ ಮೇತ್ರಿ ಸಿಎಸ್, ಶ್ರೀಮತಿ ಅಶ್ವಿನಿ ಮಾಳಿಗೆ ಹಾಗೂ ಸಂಘದ ಪದಾಧಿಕಾರಿಗಳು, ಮಹಿಳೆಯರು ಭಾಗವಹಿಸಿದ್ರು.
ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವ್ರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಎನ್ ಆರ್ ಎಲ್ ಎಂ ಕಾರ್ಯಕ್ರಮ ಹಾಗೂ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರ ವತಿಯಿಂದ ಆ, ಮಾನ್ಯ ಜನಪ್ರಿಯ ಶಾಸಕರಿಗೆ ಆ, ಮಾಲಾರ್ಪಣೆಯನ್ನು ಮಾಡಿ ಸ- ಆ, ಸನ್ಮಾನಿಸಬೇಕಂತೇಳಿ ಕೇಳ್ಕೊಳ್ತೀನಿ.
ಪ್ರಿಯಾಂಕಾ ಗಾಂಧಿ ಬಂದಾಗ ತಮ್ಮನ್ನ ಭಾಳ ಸಂಖ್ಯೆಯಲ್ಲಿ ನಾವು ರೋಡ್ ದಂಡಿಗೆ ನೀವೆಲ್ಲರೂ ಬಂದಿದ್ರಿ, ಅವತ್ತು ನೋಡಿದ್ವಿ ನಾವು. ಆಮೇಲೆ ನಮ್ಗೆ ನಿಮ್ಗೆ ಕೂಡುವಂಥ ಸಂದರ್ಭ ಬಂದಿದ್ದಿಲ್ಲ. ಈ ಚೆಕ್ಕಿನ ಬಗ್ಗೆ ನಮ್ಮ ಯುವ ಸಾಹೇಬ್ರ ಅದರ ಉದ್ದೇಶ ಮತ್ತು ಅದ್ರ ಸಂಬಂಧಪಟ್ಟದ್ದು ಮಾತಾಡ್ಯಾರ. ಬಟ್ ನಾನು ಸ್ವಲ್ಪ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಬೇಕಂತ ಹೇಳಿ, ನಾವು ಚುನಾವಣೆ ಪೂರ್ವದಾಗ ತಮಗೇನು ಕೊಟ್ಟಿದ್ದೀವಲ್ಲ, ಏನು ಕೊಟ್ಟಿದ್ದೀವಿ ಭರವಸೆ, ಈಗ ಅವ್ರು ಯಾವ ಸಾಹೇಬ್ರು ಹೇಳಿದರು, ಗಂಡು ಮಕ್ಕಳ ಕಡೆ ಕೊಡೋದ್ರಿಂದ ಗಂಡು ಮಕ್ಕಳು ಬೇರೆ ಕಡೆ ಯೂಸ್ ಮಾಡಿ ಅದನ್ನು ವೇಸ್ಟ್ ಮಾಡ್ತಾರೋ, ಅದಕ್ಕೆ ನೇರವಾಗಿ ಹೆಣ್ಮಕ್ಳಿಗೆ ಕೊಟ್ಟರೆ ಆ ಕುಟುಂಬದ್ದಾಗಿರ್ಬೋದು, ಆ ಮನೆತನದಾಗಿರ್ಬೋದು ಆರ್ಥಿಕ ಪರಿಸ್ಥಿತಿ ಸರಿ ಬರ್ತೈತಿ ಅನ್ನೋ ಒಂದು ಕಾರಣಕ್ಕೆ ನಾವೇನು ಪಂಚ ಗ್ಯಾರಂಟಿ ಏನು ಕೊಟ್ಟಿದ್ದೀವಲ್ಲ, ಯಾವುದು ಎರಡು ಸಾವಿರ ಕೊಡುವಂಥದ್ದು ಗೃಹಲಕ್ಷ್ಮಿ, ಯಾರ್ಯಾರು ಏನೇನೋ ಹೇಳಿದರು, ಇದು ಆರು ತಿಂಗಳು ಕೊಡೋಕ್ಕಾಗಂಗಿಲ್ಲ, ಒಂದು ವರ್ಷ ಕೊಡೋಕ್ಕಾಗಂಗಿಲ್ಲ, ಇವರ ಮುಚ್ಕೊಂಡು ಹೋಗ್ಕಾರು, ಬಂದ್ ಮಾಡ್ತಾರೋ, ಇವ್ರ ಸರ್ಕಾರನ ನಡೆಯಂಗಿಲ್ಲ ಅಂತ ಹೇಳಿ ಮಾತಾಡಿದ್ರು ಎಲ್ಲರೂ. ಆದರೆ ಇವತ್ತು ಎರಡು ವರ್ಷ ಆತು, ಯಾವ ಒಂದು ಕಾರ್ಯಕ್ರಮ ನಿಂತಿಲ್ಲ. ಗೃಹ ಲಕ್ಷ್ಮಿ ಅಂತೂ ತಮಗೆ ಎರಡು ಎರಡು ಸಾವಿರ ರೂಪಾಯಿ ಬರಾತೈತಿ, ಬರಾತೈತಿಲ್ರಿ ಎಲ್ಲರಿಗೂ? ಯಾರಿಗೂ ಬರಾತಿಲ್ಲತ್ತಿಲ್ಲ. ಬಟ್ ನಾನು ಯಾವ ಗ್ರಾಮಕ್ಕೆ ಹೋದರೂ ಕೂಡ ವಿಶೇಷವಾಗಿ ಯಾರೋ ಹೆಣ್ಮಕ್ಳು, ಗರೀಬ್ ಹೆಣ್ಮಕ್ಳು ಕಂಡ್ರು ಅಂತಂದ್ರೆ ಅವ್ರನ್ನ ಹೋಗಿ ಮೊದಲು ನಾನು ಕೇಳ್ತೀನಿ, ನಿಮ್ಮ ರೇಷನ್ ಕಾರ್ಡ್ ಐತಿ ಇಲ್ಲೋ, ನಿಮ್ಗೆ ಎರಡು ಸಾವಿರ ರೂಪಾಯಿ ಬರಾತೈತಿ ಇಲ್ಲೋ ಅಂತೇಳಿ. ಅಂಥ ಸುಮಾರು ಪ್ರಕರಣವು ನಮ್ಮ ಕಣ್ಣಿನ ಮುಂದೆ ಬಂದಾವ. ಅದನ್ನು ನಾನಾ ಮುಂದೆ ನಿಂತು ಕೊಡುವಂಥ ಮಾಡಿ ರೇಷನ್ ಕಾರ್ಡ್ ಮಾಡಿ ಕೊಡುವಂಥದ್ದಾಗಿರ್ಬೋದು, ಅವ್ರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಬರುವಂಥದ್ದು. ಯಾಕಂದ್ರೆ ಭಾಳ ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಕೊಡೋದಂತಂದ್ರೆ ಅಟ್ ಅಂದ್ರೆ ಎರಡು ಸಾವಿರ ರೂಪಾಯಿ ಅವ್ರಿಗೆ ಎಷ್ಟು ಮಹತ್ವ ಐತಪ್ಪ ಅಂತಂದ್ರೆ ಅವ್ರದ್ದೊಂದು ಕುಟುಂಬನ ನಡೀತೈತಿ ಎರಡು ಸಾವಿರ. ಅದಕ್ಕೆ ನಾ ಎಲ್ಲೇ ಹೋದ್ರು ಕೂಡ ಒಂದು ಕೆಲಸ ಮಾಡ್ಕೊತ ಬರತ್ತೀನಿ. ಇವತ್ತು ನಾವು ಇನ್ನೊಂದು ಯೋಜನೆ ನಮ್ದು ಏನಪ್ಪಾ ಅಂತಂದ್ರೆ ಬಸ್ ಫ್ರೀ. ಬಸ್ ಫ್ರೀ ಕೊಟ್ಟಿದ್ದ ನಿಮ್ಗೆ ಎಷ್ಟ್ ಆಗಿರ್ಬೇಕು ಹೇಳ್ರಿ. ಈಗ ಬಸ್ ಹೆಣ್ಮಕ್ಳ ಎರಡು ವರ್ಷ ಒಳಗೆ ಎಷ್ಟು ಓಡಾಡಿರ್ಬೇಕು ಹೇಳ್ರಿ. ಎರಡು ವರ್ಷ ಒಳಗೆ ಒಂದು ನೂರ ಐವತ್ತು ಕೋಟಿ ಜನ, ಅಂದ್ರೆ ಜನ ಅಲ್ಲ, ನೀವು ಒಂದು ಹತ್ತು ಸಲ ಹೋಗಿರ್ಬೇಕು, ಒಂದು ನೂರು ಸಲ ಹೋಗಿರ್ಬೇಕು, ಎರಡು ನೂರು ಸಲ ಹೋಗಿರ್ಬೇಕು. ಹಂಗೆ ಎರಡು ವರ್ಷ ಒಳಗೆ ಒಂದು ನೂರ ಐವತ್ತು ಕೋಟಿ ಟಿಕೆಟ್ ಇಶ್ಯೂ ಆಗ್ಯಾವ. ಒಂದು ನೂರ ಐವತ್ತು ಕೋಟಿ ಅಂದ್ರೆ ಈ ದೇಶದ ಜನಸಂಖ್ಯೆಗಿಂತನೂ ಜಾಸ್ತಿ ನೀವು ಕರ್ನಾಟಕದಾಗನ ನೀವು ಹೆಣ್ಮಕ್ಳ ಆ ಥರದ ಉಪಯೋಗ ಪಡ್ಕೊಂಡಿದ್ದೀರಿ. ಅದು ನಾವು ಕೊಟ್ಟಿದ್ದ ಕಾರ್ಯಕ್ರಮ ಹೆಣ್ಮಕ್ಳಿಗೆ, ಹೌದಾ ಇಲ್ಲ? ಇವತ್ತು ನೀವು ಕರೆಂಟ್ ಬಿಲ್ ಫ್ರೀ ತೊಗೊಳತ್ತಿದ್ದೀರಿ, ತೊಗೊಳತ್ತಿದ್ದೀರಿಲ್ಲ? ಯಾರಾದರೂ ತುಂಬಾತಿದ್ದೀರಿ? ಇಲ್ಲ. ಅದಕ್ಕೆ ನೀವು ನಾವು ಯಾಕೆ ನೆನ್ಸಾತೀವಿ, ನೆನ್ಸ್ ನಿಮಗೆ ತಿರುಗಿ ತಿರುಗಿ ನೆನಪ್ಸಾಕ್ತೈತಿ ಅಂದಿದ್ದೀವಿ ಅಂತಂದ್ರೆ ಈಗ ಎರಡು ವರ್ಷ ಕಳ್ದೀವಿ ನಾವು. ಇನ್ನು ಇನ್ನು ಮತ್ತಿನ್ನು ಇನ್ನು ಎರಡು ದೀಡ್ ವರ್ಷ ಇನ್ನೊಂದು ವರ್ಷ ಹೋಯ್ತಂದ್ರೆ ನಾವು ಮತ್ತೆ ಚಡ್ಡಿ ಹಾಕ್ಬೇಕಾಕೈತಿ. ಹಾಕ್ಬೇಕು ಬೇಡ್ರಿ ಈ ಸಲ, ಹೌದೋ ಇಲ್ಲೋ? ಕುಸ್ತಿ ಹಿಡಿಯಬೇಕ ನಾವು, ಹಿಡಿಬೇಕೋ ಇಲ್ಲೋ? ಅದಕ್ಕೆ ದಯವಿಟ್ಟು ನಿಮ್ಗೆ ಎದಕ್ಕೆ ನೆನೆಸ್ತೀವಿ ಅಂತಂದ್ರೆ ನಾವು ಏನು ಕೊಟ್ಟಿದ್ದೀವಿ, ಹೇ ಏನು ಮಾತಾಡಿದ್ದೀವಲ್ಲ ಚುನಾವಣೆಕ್ಕಿಂತ ಪೂರ್ವದಾಗ ನಿಮಗೇನು ಹೇಳಿದ್ದೀವಲ್ಲ ಅದನ್ನು ನಡ್ಕೊಳ್ಳುವಂಥ ನಾವು ಕೆಲಸ ಮಾಡಿದ್ದೀವಿ. ಇವತ್ತು ವ್ಯವಸಾಯರು ಒಂದು ನಮ್ಮ ಕಡೆ ಒಂದು ಲಿಸ್ಟ್ ಕೊಟ್ರು, ಎಷ್ಟು ಸ ಇಲ್ಲಿ ಸಂಘಗಳದಾವು ಮತ್ತು ಎಷ್ಟು ನಾವು ಆಯ್ಕೆ ಮಾಡಿ ಕೊಡ್ಬೇಕಾಗೈತಿ ಅಂತ ಅನ್ನೋ ಒಂದು ವಿಷಯದಾಗ ಬಂದಾಗ ಆ ಲಿಸ್ಟ್ ಕೊಟ್ಟು ಹೋಗಿ ಎಲ್ಲರೂ ನಾವು ಅಧ್ಯಕ್ಷರು ಅವ್ರು ಅವರು ಕೂಡಿ ನಿಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಇವತ್ತು ಅರವತ್ತೊಂಬತ್ತು ಸಂಘಗಳನ್ನ ಕರೆದಿದ್ದೀವಿ. ಬಟ್ ಟೋಟಲ್ ಇರುವ ಎಷ್ಟು? ಒಂದು ನೂರ ಹದಿನಾಲ್ಕು ನಾವು ಸಂಘಗಳಿಗೆ ಇದನ್ನ ಈ ಒಂದು ಲೋನ್, ಸರ್ಕಾರದಿಂದ ಲೋನ್, ಮತ್ತು ನೀವು ಲೋನ್ ತಿರುಗಿ ಕಟ್ಬೇಕು.